ಎಲ್ರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ಇವತ್ತು ನಾನು ನಿಮಗೆ ಎಲ್ಲರಿಗೂ ಹೆಲ್ಪ್ ಆಗುವ ಒಂದು ಟಿಪ್ಸನ್ನು ಕೊಡ್ತೀನಿ. ಈ ತಪ್ಪನ್ನ ನೀವು ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗ್ಬೇಡಿ. ಹಾಗಾದ್ರೆ ಅಂಥದ್ದೇನು, ಬನ್ನಿ ನೋಡೋಣ. ಅಡುಗೆ ಸೋಡಾ ಇದೆಯಲ್ಲ, ಅದು ನಮ್ಮ ಆಹಾರದ ಪ್ರಮುಖ ಭಾಗ ಆಗಿದೆ. ಯಾಕಂತಂದ್ರೆ ಇದನ್ನ ನಾವು ಕೇಕ್ಗಳು, ಬ್ರೆಡ್ಗಳು, ಬೇಕರಿ ತಿನಿಸುಗಳಲ್ಲಿ ಬಳಸ್ತೀವಿ. ಜೊತೆಗೆ ದೋಸೆ, ಇಡ್ಲಿ ಮಾಡ್ಬೇಕಾದ್ರೂ ಕೂಡ ಇದನ್ನ ಬಳಸ್ತೀವಿ. ಕೆಲವರು ಸೋಡಾ ನೀರನ್ನ ಕುಡಿಯೋದಕ್ಕೆ ಇಷ್ಟಪಡ್ತಾರೆ. ಅಡುಗೆ ಸೋಡವನ್ನ ಸೀಮಿತ ಪ್ರಮಾಣದಲ್ಲಿ ಸೇವಿಸಿದ್ರೆ ಅದು ಕೆಟ್ಟದಲ್ಲ, ಆದ್ರೆ ಅತಿಯಾಗಿ ತಿನ್ನೋದು ಒಳ್ಳೇದಲ್ಲ ಅನ್ನೋದು ಈಗ ಸಾಬೀತಾಗಿದೆ. ಹಾಗಾದ್ರೆ ಅಡುಗೆ ಸೋಡವನ್ನ ಹೆಚ್ಚಾಗಿ ತಿಂದ್ರೆ ಏನಾಗತ್ತೆ? ಬನ್ನಿ ಅದನ್ನು ಕೂಡ ನಾನು ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಹೃದಯಾಘಾತ. ಅಡುಗೆ ಸೋಡಾದಲ್ಲಿ ಸೋಡಿಯಂ ಅಂಶ ಸಮೃದ್ಧವಾಗಿದೆ. ಇದು ಆರೋಗ್ಯಕ್ಕೆ ತುಂಬಾನೇ ಹಾನಿಕಾರಕ. ಇದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಈ ವಸ್ತುವಿನ ಕಾರಣದಿಂದಾಗಿ ನಮ್ಮ ಹೃದಯದ ಆರೋಗ್ಯದ ಮೇಲೆ ತುಂಬಾ ಕೆಟ್ಟ ಪರಿಣಾಮ ಬೀರುತ್ತೆ. ಇದರ ಮಿತಿ ಮೀರಿದ ಸೇವನೆ ಹೃದಯಾಘಾತ ಅಥವಾ ಹೃದಯದ ವೈಫಲ್ಯಕ್ಕೆ ಕಾರಣವಾಗಬಹುದು. ಹುಷಾರು. ಇನ್ನು ಹೆಚ್ಚು ಅಡುಗೆ ಸೋಡವನ್ನ ಬಳಕೆ ಮಾಡೋರಿಗೆ ಹೃದಯ ಸ್ತಂಭನದಂತಹ ಆರೋಗ್ಯ ಸಮಸ್ಯೆಗಳು ಕಾಡಬಹುದು. ಆದ್ರಿಂದ ಸೇವನೆಯನ್ನ ಕಡಿಮೆ ಮಾಡೋದು ತುಂಬಾನೇ ಒಳ್ಳೆಯದು. ಇನ್ನೊಂದು ಗ್ಯಾಸ್ಟ್ರಿಕ್ ಸಮಸ್ಯೆ. ಅಡುಗೆ ಸೋಡವನ್ನ ಅತಿಯಾಗಿ ಸೇವಿಸೋದ್ರಿಂದ ನಿಮ್ಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಉಂಟಾಗ್ಬೋದು. ಇದು ಹೊಟ್ಟೆ ಉಬ್ಬರ ಸಮಸ್ಯೆಯನ್ನ ಉಂಟು ಮಾಡುತ್ತೆ. ನೀವು ಸೋಡವನ್ನ ಸೇವಿಸಿದಾಗ ಅದು ರಾಸಾಯನಿಕ ಪ್ರಕ್ರಿಯೆಯ ಅಡಿಯಲ್ಲಿ ಆಮ್ಲದೊಂದಿಗೆ ಬೆರೆಯುತ್ತೆ. ಅದರಿಂದ ಅಡುಗೆ ಸೋಡವನ್ನ ಸೀಮಿತ ಪ್ರಮಾಣದಲ್ಲಿ, ಅಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಸೇವಿಸಿದ್ರೆ ಒಳ್ಳೇದು. ಅತಿಯಾದ್ರೆ ಅಮೃತಾನು ವಿಷ ಆಗತ್ತೆ, ಹುಷಾರು. ಅಡುಗೆ ಸೋಡವನ್ನ ಯಾವ ಪ್ರಮಾಣದಲ್ಲಿ ಸೇವಿಸಬೇಕು? ನಿಮ್ಮ ಜೀರ್ಣಕ್ರಿಯೆ ಉತ್ತಮವಾಗಿಲ್ಲದೆ ಇದ್ರೆ ಅರ್ಧ ಚಮಚ ಅಡುಗೆ ಸೋಡವನ್ನ ಅರ್ಧ ಕಪ್ ನೀರಿನಲ್ಲಿ ಬೆರೆಸಿ ಕುಡಿರಿ. ವಾರದಲ್ಲಿ ಸುಮಾರು ಎರಡು ಬಾರಿ ಮಾತ್ರ ಈ ರೀತಿಯಾಗಿ ಮಾಡಿ. ಇಲ್ದಿದ್ರೆ ನಿಮ್ಮ ಸಮಸ್ಯೆಗೆ ನೀವೇ ಹೊಣೆಯಾಗ್ತೀರಾ, ಹುಷಾರು. ಅಡುಗೆ ಸೋಡಾ ಏನೂ ಆಗಲ್ಲ ಅಂತ ಹೇಳಿ ನೀವು ಹೆಚ್ಚೆಚ್ಚು ಅಡುಗೆ ಸೋಡವನ್ನ ಬೇಕರಿ ಪದಾರ್ಥಗಳ ಜೊತೆಗೆ ತಿನ್ನೋದ್ರಿಂದ ಅದರ ಎಫೆಕ್ಟ್ ನಿಮ್ಗೆ ಲೇಟ್ ಆಗಿ ಆಗತ್ತೆ. ಆದ್ರೆ ಅದರ ಎಫೆಕ್ಟ್ ತುಂಬಾನೇ ದೊಡ್ಡ ಪ್ರಮಾಣದಲ್ಲಿ ಆಗತ್ತೆ. ಹುಷಾರಾಗಿರಿ ಯಾವುದಕ್ಕೂ. ಯಾಕೆ ಅಂತಂದ್ರೆ ಆರೋಗ್ಯವೇ ಭಾಗ್ಯ, ನೆನ್ಪಿರ್ಲಿ.
ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಇದನ್ನ ಈ ಕೂಡಲೇ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ನಾನು ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ. ನಮಸ್ಕಾರ.